ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಶತ್ರುಗಳು ಮಾಡಿರುವ ದುಷ್ಟ ಯಂತ್ರ ಮಂತ್ರ ತಂತ್ರ ಪ್ರಯೋಗಗಳ ನಿವಾರಣೆಗೆ ಪರಿಹಾರ ತಿಳಿಯೋಣ. ಮಿತ್ರರೇ, ಈ ಸಮಾಜದಲ್ಲಿ ಶತ್ರುಕಾಟ ಇಲ್ಲದೇ ಇರುವ ವ್ಯಕ್ತಿಗಳು ಯಾರೂ ಇಲ್ಲ. ಅನೇಕ ಕಾರಣದಿಂದ ಶತ್ರುಗಳು ಒಂದಿಲ್ಲ ಒಂದು ರೀತಿಯಲ್ಲಿ ವೃದ್ಧಿಯಾಗಿರುತ್ತಾರೆ. ಶತ್ರುತ್ವ ವೃದ್ಧಿಗೆ ಅನೇಕ ಕಾರಣಗಳಿವೆ. ಆ ಕಾರಣಗಳನ್ನು ನೋಡೋದಾದರೆ ಋಣಬಾಧೆಗಳು, ಪೂರ್ವಜನ್ಮದ ಕರ್ಮಬಂಧನ ಮತ್ತು ಸ್ವಯಂ ತಾವೇ ಮಾಡಿರ್ತಕ್ಕಂತಹ ಅಪರಾಧಗಳಿಂದ, ತಪ್ಪುಗಳಿಂದ ಶತ್ರುತ್ವ ವೃದ್ಧಿಯಾಗುತ್ತೆ. ಇನ್ನು ಶತ್ರುಗಳಲ್ಲಿ ನಾವು ನಾಲ್ಕು ಥರದ ಶತ್ರುತ್ವವನ್ನು ನೋಡ್ತೇವೆ. ಒಂದು ಬಾಹ್ಯ ಶತ್ರುಗಳು, ಗುಪ್ತ ಶತ್ರುತ್ವ, ಹಿತಶತ್ರುಗಳು ಮತ್ತು ಅಂತರ್ಶತ್ರುಗಳು ಅಂತ ನಾವು ವಿಭಾಗವನ್ನು ಮಾಡ್ತೇವೆ. ಬಾಹ್ಯ ಶತ್ರುಗಳನ್ನು ನೋಡೋದಾದರೆ ಇವರು ನೇರವಾಗಿ ಶತ್ರುತ್ವವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಗುಪ್ತ ಶತ್ರುಗಳು ನಿಮಗೆ ತಿಳಿಯದ ರೀತಿಯಲ್ಲಿದ್ದು ನಿಮ್ಮ ಮೇಲೆ ಶತ್ರುತ್ವವನ್ನು ಸಾಧಿಸಿ ತೊಂದರೆಯನ್ನ ಕೊಡ್ತಾ ಇರ್ತಾರೆ. ಅದೇ ರೀತಿ ಇನ್ನು ಹಿತಶತ್ರುಗಳು, ಇವರು ತುಂಬಾ ಡೇಂಜರಸ್. ಇವರು ನಿಮ್ಮ ಜೊತೆಯಲ್ಲೇ ಇದ್ದು ನಿಮ್ಮ ಆಗು ಹೋಗುಗಳನ್ನೆಲ್ಲ ತಿಳ್ಕೊಂಡು ಬೆನ್ನಿಗೆ ಚೂರಿ ಹಾಕ್ತಕ್ಕಂಥ ಕೆಲಸ ಮಾಡ್ತಾರೆ ಇವರು. ಇನ್ನು ಅಂತರ್ಶತ್ರುಗಳು ಅಂದ್ರೆ ಈ ಶತ್ರುಗಳನ್ನ ನಾವೆಲ್ಲೋ ಆಚೆ ಕಡೆ ಹುಡ್ಕಂಗಿಲ್ಲ, ನಿಮ್ಮೊಳಗಡೆ ಇರ್ತಕ್ಕಂಥ ಶತ್ರುಗಳು. ಅವು ಯಾವಪ್ಪ ಅಂದ್ರೆ ಕಾಮ, ಕ್ರೋಧ, ಮದ, ಮೋಹ, ಮತ್ಸರ್ಯ, ಹೊಟ್ಟೆ ಕಿಚ್ಚು ಅಂತೀವಲ್ಲ ಅದು, ಮತ್ತು ಮೂರ್ಖತನ, ಅಲಸ್ಯ, ದ್ವೇಷ, ಅಸೂಯೆ, ಇವುಗಳು ನಿಮ್ಮೊಳಗೆ ಇರ್ತಕ್ಕಂತಹ ಮಹಾನ್ ಶತ್ರುಗಳು. ಇನ್ನು ಬಾಹ್ಯ ಗುಪ್ತ ಹಿತಶತ್ರುಗಳು ನಿಮ್ಮ ಮೇಲೆ ದ್ವೇಷದಿಂದ, ಅಸೂಯೆಯಿಂದ ದುಷ್ಟ ಪ್ರಯೋಗಗಳನ್ನು ಅಂದರೆ ಮಾಟ, ಮಂತ್ರ, ವಾಮಾಚಾರ, ಕ್ಷುದ್ರ ಪ್ರಯೋಗಗಳನ್ನು ನಡೆಸ್ತಾರೆ. ಜೊತೆಗೆ ಅನೇಕ ದುಷ್ಟ ಶಕ್ತಿಗಳನ್ನು, ರಕ್ತ ಬಲಿಗಳನ್ನು ಕೊಟ್ಟು ಪ್ರಯೋಗವನ್ನು ಮಾಡ್ತಾರೆ. ಸ್ಮಶಾನದಲ್ಲಿ ದುಷ್ಟ ಶಕ್ತಿಗಳನ್ನು ಪ್ರಯೋಗವನ್ನು ಮಾಡಿ ನಿಮ್ಮ ಏಳಿಗೆಯನ್ನ ನಾಶ ಮಾಡ್ತಾರೆ. ಈ ಪ್ರಯೋಗಗಳಿಗೆ ಯಾವ ವ್ಯಕ್ತಿ ಒಳಗಾದಾಗ ಅವನ ಜೀವನದಲ್ಲಿ ಅನೇಕ ರೀತಿಯ ತೊಂದರೆಗಳನ್ನ ಅನುಭವಿಸೋದನ್ನ ನಾವು ನೋಡಿದ್ದೀವಿ. ಆ ಒಳಗಾದ ವ್ಯಕ್ತಿಗಳ ಜೀವನದಲ್ಲಿ ಅವರ ಜೀವನದಲ್ಲಿ ಏಳಿಗೆನೇ ಆಗೋದಿಲ್ಲ. ಅದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು, ಅವ್ರು ಮಾಡ್ತಕ್ಕಂಥ ಉದ್ಯೋಗ ಇರಬಹುದು, ವ್ಯಾಪಾರ ಇರಬಹುದು, ವ್ಯವಹಾರವಿರ್ಬೋದು, ಇದರೆಲ್ಲದರಲ್ಲೂ ತುಂಬ ನಷ್ಟಗಳನ್ನ ಅನುಭವಿಸ್ತಾರೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಸಕ್ಸಸ್ ಆಗಲ್ಲ. ಅನೇಕ ವಿಘ್ನಗಳು, ಅಡೆತಡೆಗಳು, ಕುಟುಂಬದಲ್ಲಿ ಕಷ್ಟ ನಷ್ಟ, ಮದುವೆ ವಿಳಂಬ ಆಗದಿರುವಿಕೆ, ಸಂತಾನದಲ್ಲಿ ನಷ್ಟ ಆಗದಿರುವಿಕೆ, ಹೆಂಡತಿ ಮಕ್ಕಳೊಂದಿಗೆ ಅನೇಕ ರೀತಿಯ ತೊಂದರೆಗಳು, ದಾರಿದ್ರ, ಮನುಷ್ಯ ಕೆಟ್ಟ ಚಟಗಳಿಗೆ ಒಳಗಾಗ್ತಾನೆ, ಜನಗಳಿಂದ ವಿರೋಧ, ಆರ್ಥಿಕವಾಗಿರ್ತಕ್ಕಂಥ ನಷ್ಟ, ದೈಹಿಕವಾಗಿ ಮಾನಸಿಕವಾಗಿ ನಿರ್ಬಲನಾಗ್ತಾ ಹೋಗ್ತಾನೆ. ಪದೇ ಪದೇ ಹೆಲ್ತ್ ಇಶ್ಯೂಸ್ ಪ್ರಾಬ್ಲಮ್ಸ್ ಬರುತ್ತೆ. ಅದ್ರ ಜೊತೆಗೆ ದೈಹಿಕವಾಗಿರ್ತಕ್ಕಂತಹ ಬಾಧೆಗಳು ಅಂದ್ರೆ ರೋಗ ರುಜಿನಗಳು ಜಾಸ್ತಿ ಆಗ್ತವೆ ಮನುಷ್ಯನಿಗೆ. ಅಪಘಾತಗಳು, ಈ ಮಾಟಮಂತ್ರ ಪ್ರಯೋಗದಿಂದ ಒಂದೊಂದ್ಸಾರಿ ಅಪಘಾತಗಳಾಗಿ ಪ್ರಾಣ ಹಾನಿ ಆಗ್ತಕ್ಕಂಥ ಸಂದರ್ಭನೂ ಇರುತ್ತೆ. ಎಲ್ಲಿ ಹೋದ್ರೂ ಮನುಷ್ಯನಿಗೆ ಅಪಮಾನಗಳು, ಈ ತರ ರೀತಿ ಅನೇಕ ತೊಂದರೆಗಳಿಂದ ಜೀವನದಲ್ಲಿ ಬೇಸತ್ತಿರುತ್ತಾರೆ. ವೀಕ್ಷಕರೇ, ಇದರ ಎಲ್ಲ ಪರಿಹಾರವನ್ನ ಅಥರ್ವಣ ವೇದ ತಂತ್ರಸಾರದಲ್ಲಿ ತಿಳಿಸಿದ್ದಾರೆ. ಈ ತಂತ್ರದ ಅನುಷ್ಠಾನ ಪೂಜಾ ವಿಧಾನವನ್ನ ತಿಳಿಯೋಣ. ಈ ಪ್ರಯೋಗಕ್ಕೆ ಪರಿಹಾರಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳು: ಒಂದು ತಾಮ್ರದ ತಗಡನ ತಗೊಳ್ಳಿ, ಒಂದು 2-3 ನಿಂಬೆಹಣ್ಣು, ಬಿಳಿ ಸಾಸಿವೆ ಗ್ರಂಥಿಗೆ ಅಂಗಡಿನಲ್ಲಿ ಸಿಗ್ತಕ್ಕಂಥ ವಸ್ತುಗಳು, ಕೆಂಪು ಗುಲಗಂಜಿ ಅಂತ ಬರುತ್ತೆ, ಅದೊಂದು ವನಸ್ಪತಿ, ಅದರ ಬೇರು, ಬ್ರಹ್ಮದಂಡೆ ಬೇರು, ಅದು ವನಸ್ಪತಿ, ಬಿಳಿ ಹೆಕ್ಕ ಆ ಗಿಡದ ಬೇರು, ಬಿಳಿಯ ಉತ್ತರಾಣಿ ಗಿಡ ಅಂತ ಬರುತ್ತೆ, ಆ ಗಿಡದ ಬೇರು, ರಕ್ತಭೂತಾಳೆ, ತಾಮ್ರ ಅಥವಾ ಬೆಳ್ಳಿಯ ತಾಯತ ಮತ್ತು ಪೂಜಾ ಸಾಮಗ್ರಿಗಳು. ಈ ತಂತ್ರಸಾರಕ್ಕೆ ಅಮಾವಾಸ್ಯೆ ತುಂಬಾ ಪ್ರಶಸ್ತವಾಗಿರ್ತಕ್ಕಂಥ ದಿನ. ಇಲ್ಲವಾದಲ್ಲಿ ಶನಿವಾರದಲ್ಲಿ ನಿಮ್ಮ ಮನೆಯ ದೇವರ ಕೊಠಡಿಯಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಂಡು ಪ್ರಥಮದಲ್ಲಿ ದೀಪ ಪೂಜೆ, ಗಣಪತಿ ಗುರುವನ್ನ ಸ್ಮರಿಸಿ ನಿಮ್ಮ ಮನೆ ದೇವರನ್ನ ಸ್ಮರಿಸಬೇಕು. ತದನಂತರದಲ್ಲಿ ತಾಮ್ರದ ತಗಡನ್ನ ನೀವು ಶುದ್ಧಿ ಮಾಡ್ಕೋಬೇಕಾಗತ್ತೆ.
ನಾವು ಸ್ಕ್ರೀನ್ ಮೇಲೆ ತಿಳಿಸಿರ್ತಕ್ಕಂಥ ಯಂತ್ರವನ್ನ ನಾವು ಯಾವ ರೀತಿ ತಿಳಿಸಿದೀವಲ್ಲ ಅದೇ ರೀತಿ ನೀವು ರಚನೆಯನ್ನ ಮಾಡಬೇಕು. ರಚನೆಯ ನಂತರದಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿಕೊಂಡು ಮಂಗಳ ದ್ರವ್ಯಗಳು ನಿಮಗೆ ತುಂಬಾ ಸರಿ ಹೇಳಿದ್ದೀನಿ, ಆ ದ್ರವ್ಯಗಳಿಂದ ಪೂಜೆ, ಆರತಿ, ನೈವೇದ್ಯವನ್ನ ಮಾಡಬೇಕು. ಒಂದು ನಿಂಬೆಹಣ್ಣನ್ನ ಎರಡು ಭಾಗ ಕಟ್ ಮಾಡಿ ಅದನ್ನು ಸಹ ನೈವೇದ್ಯ ಮಾಡಬೇಕು. ನಂತರದಲ್ಲಿ ನಾವು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀವಿ ಆ ಮಂತ್ರವನ್ನ ನೀವು ಏಕಾಗ್ರತೆಯಿಂದ ಮತ್ತು ಭಕ್ತಿಯಿಂದ 30 ನಿಮಿಷ ಇಲ್ಲವಾದಲ್ಲಿ 108 ಸಾರಿ ಜಪ ಅನುಷ್ಠಾನವನ್ನು ಮಾಡ್ತಕ್ಕಂಥದ್ದು. ಆ ಮಂತ್ರವನ್ನ ನಾನು ಈಗ ಹೇಳ್ತೀನಿ. ಮಂತ್ರ ಹೀಗಿದೆ: ಓಂ ನಮೋ ಭಗವತಿ ರೀಂ ಖಾರಿ ರೂಂ ಖಾರಿ ಸಗುಣಿ ನಿರ್ಗುಣಿ ನಿಜನಂದಿ ಪರಮನಂದಿ ಸರ್ವೇಶ್ವರಿ ಪ್ರಾಣನಾಯಕಿ ಕಿಲ ಕಿಲ ಕಹ ಕಹ ಓಂ ರೀಂ ಸ್ವಾಹ. ಇನ್ನೊಮ್ಮೆ ಹೇಳ್ತೇನೆ. ಓಂ ನಮೋ ಭಗವತಿ ರೀಂ ಖಾರಿ ರೂಂ ಖಾರಿ ಸಗುಣಿ ನಿರ್ಗುಣಿ ನಿಜನಂದಿ ಪರಮನಂದಿ ಸರ್ವೇಶ್ವರಿ ಪ್ರಾಣನಾಯಕಿ ಕಿಲ ಕಿಲ ಕಹ ಕಹ ಓಂ ರೀಂ ಸ್ವಾಹ. ಈ ಮಂತ್ರ ಅನುಷ್ಠಾನದ ನಂತರದಲ್ಲಿ ನೀವು ಪೂಜೆ ಮಾಡಿರುವ ಯಂತ್ರ ಮತ್ತು ಏನು ವನಸ್ಪತಿಗಳಿದೆಯಲ್ಲ ಆ ಎಲ್ಲವನ್ನು ಸಹ ತಾಯತದಲ್ಲಿ ಭದ್ರಪಡಿಸ್ಬೇಕಾಗತ್ತೆ. ಮತ್ತೆ ಇನ್ನೊಮ್ಮೆ ಪೂಜೆಯನ್ನ ಮಾಡಿ ನಿಮ್ಮ ದೇಹದ ಮೇಲೆ ಕೊರಳಿಗೆ ಧರಿಸ್ಕೊಳ್ಬೇಕು. ನಂತರದಲ್ಲಿ ನಿಮ್ಮ ಗ್ರಾಮ ದೇವತೆ 7 ಮಂಗಳವಾರ ಅಥವಾ ಅಮಾವಾಸ್ಯೆಯ ದಿನಗಳಲ್ಲಿ ಹೋಗಿ ನಿಮ್ಮ ಗ್ರಾಮ ದೇವತೆಯನ್ನ ಪ್ರಾರ್ಥನೆ ಮಾಡ್ಕೊಳೋದ್ರಿಂದ ಭೂತಕಾಲ, ಭವಿಷ್ಯಕಾಲ ಮತ್ತು ವರ್ತಮಾನ ಕಾಲದಲ್ಲಿ ಆಗಿರ್ತಕ್ಕಂತಹ ಶತ್ರು ಬಾಧೆಗಳು, ಮಾಟ ಮಂತ್ರ ಶೂನ್ಯ ಬಾಧೆಗಳು ನಿವಾರಣೆ ಆಗ್ತವೆ. ಮಿತ್ರರೇ, ಈ ಯಂತ್ರ ಮಂತ್ರ ಸಾರವನ್ನ ನೀವು ಆಚರಣೆ ಮಾಡಿ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ತಿಳಿಸಿ. ನಿಮಗೂ ನಿಮ್ಮ ಕುಟುಂಬಕ್ಕೆ ಭಗವತಿ ಸರ್ವೇಶ್ವರಿಯ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ, ಜಾತಕವನ್ನ ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನ ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.